ಫಾಲೋ ಮಾಡ್ರಪ್ಪ.
Hi guys, welcome or welcome back to my YouTube channel. ಇವತ್ತು ನಾವು ಚಿಕನ್ ಫ್ರೈ ಮಾಡಲು ಹೊರಟಿದ್ದೇವೆ. ಸೊ ಸಿಂಪಲ್ ಆಗಿ ಯಾವ ರೀತಿಯಲ್ಲಿ ಚಿಕನ್ ಫ್ರೈ ಮಾಡ್ತಾ ಇದ್ದೇವೆ ಅಂತ ನೋಡಿ.
ಕೋಳಿ
ಈಗ ಚಿಕನ್ ತೊಳೆದು ನಮ್ಮ ವಿಡಿಯೋವನ್ನು ಶುರು ಮಾಡ್ತಿದ್ದೇವೆ. ಕೊನೆ ತನಕ ನೋಡಿ. ಇವತ್ತು ಏನು ಮಾಡಲು ಹೊರಟಿದ್ದೀರಿ ನೀವು?
ಕಬಾಬ್.
ಚಿಕನ್ ಕಬಾಬ
ಆವು.
ತೊಳೆಯಬೇಕು, ಚೆನ್ನಾಗಿ ತೊಳೆಯಬೇಕು. ಕಬಾಬಲ್ಲಿ ಒಂದು ಚೂರು ರಕ್ತ ಇರದಂತೆ ಚೆನ್ನಾಗಿ ತೊಳೆಯಬೇಕು.
ಟಮಾಟೆ ರಸಂ ಕಬಾಬ್.
ಇದೇನು?
ಹಳದಿ ಹುಡಿ,
ಮತ್ತೆ ಹ್ಮ್
ಉಪ್ಪು. ಈಗ ಕಬಾಬ್ ಮಸಾಲೆ.
ಕಬಾಬ್ ಮಸಾಲ ಹುಡಿ,
ಹಾಂ, ಗರಂ ಮಸಾಲೆ ಹುಡಿ ಸ್ವಲ್ಪ.
ಸ್ವಲ್ಪ ಗರಂ ಮಸಾಲ ಹುಡಿ. ಲಿಂಬೆ ರಸ ಹಾಕುವವರು ಲಿಂಬೆ ರಸ ಹಾಕಬಹುದು. ನಾವು ವಿನೇಗರ್ ಯೂಸ್ ಮಾಡ್ತಿದ್ದೇವೆ, ಇಲ್ಲಿ ಲಿಂಬೆ ರಸ ಇಲ್ಲ. ಚೆನ್ನಾಗಿ ಮಿಶ್ರಣ ಮಾಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿ ಮತ್ತೆ ಫ್ರೈ ಮಾಡಿ. ಜಾಸ್ತಿ ಮುಚ್ಚಬಹುದು, ನಮಗೆ ಸ್ವಲ್ಪ ಅರ್ಜೆಂಟ್ ಇದೆ, ಸೊ ಹಾಗೆ. ಸ್ವಲ್ಪ ಸನ್ಫ್ಲವರ್ ಎಣ್ಣೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಕುದಿದ ನಂತರ ಮತ್ತೆ ಇದು ಸ್ವಲ್ಪ ಕುದಿದ ನಂತರ ಮತ್ತೆ ಚಿಕನನ್ನು ಹಾಕಬೇಕು. ಒಂದೊಂದಾಗಿ ಹಾಕಬೇಕು.